ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಹಾಗೂ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ನಿಮ್ಮ ಸಂತೋಷ ಮಾಡುವಂಥ ನಮಸ್ಕಾರಗಳು. ಇವತ್ತು ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಯಲ್ಲಿ ಡಾಕ್ಯುಮೆಂಟನ್ನು ಎರಡು ಡಾಕ್ಯುಮೆಂಟನ್ನು ನಾವು ಅಪ್ಲೋಡನ್ನು ಮಾಡೋದ್ರ ಬಗ್ಗೆ ವಿಷಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಒಂದು ಅಪ್ಲೋಡ್ ಮಾಡ್ತಿದ್ವಿ, ಇವಾಗ ಇನ್ನೊಂದನ್ನು ಅಪ್ಲೋಡ್ ಮಾಡಬೇಕು, ಅದು ಯಾವುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ಹಾಗೆ ನಾವು ಪ್ರೊಫೈಲನ್ನು ಒಂದ್ಸರಿ ನೋಡ್ಕೊತ ಹೋಗೋಣ. ಮೊದಲೇದಾಗಿ ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ದರೆ ಎಸ್ ಅಂತ ಹೇಳಿ ಕೊಡ್ತೀವಿ, ಇಲ್ಲಾಂದರೆ ನೋ ಅಂತ ಕೊಡ್ತೀವಿ. ಮೊದಲೇ ಚಿಲ್ಡ್ರನ್ ಆಗಿದ್ದರೆ ಫಸ್ಟ್ ಚೈಲ್ಡ್ ಅಂತ ಕ್ಲಿಕ್ ಮಾಡ್ತೀವಿ, ಎರಡನೇದಾಗಿದ್ದರೆ ಸೆಕೆಂಡ್ ಚೈಲ್ಡ್ ಕ್ಲಿಕ್ ಮಾಡ್ತೀವಿ. ಮಗು ಇನ್ನೂ ಹುಟ್ಟಿರಲಿಲ್ಲ ಅಂತಂದರೆ ನಂಬರ್ ಆಫ್ ಲಿವಿಂಗ್ ಚಿಲ್ಡ್ರನ್ ಇದ್ದಲ್ಲಿ ಜೀರೋ ಅಂತ ಹಾಕ್ತೀವಿ, ಹುಟ್ಟಿದರೆ ಒಂದು ಅಂಥೇಳಿ ಟೈಪ್ ಮಾಡ್ತೀವಿ. ಎರಡನೇ ಮಗು ಆಗಿದ್ದರೆ ಸೆಕೆಂಡ್ ಚೈಲ್ಡ್ ಅಂತ ಟೈಪ್ ಮಾಡ್ತೀವಿ. ಅದಾದಮೇಲೆ ಆಧಾರ್ ಕಾರ್ಡ್ ಹೊಂದಿದಾರ ಅನ್ನೋದ್ರ ಬಗ್ಗೆ ಎಸ್ ಅಂತ ಕೊಟ್ಟು ಕೆಳಗಡೆ ಬಾಕ್ಸಲ್ಲಿ ಕ್ಲಿಕ್ ಮಾಡಿ ಆಧಾರ್ ಕಾರ್ಡಲ್ಲಿ ಹೇಗಿದೆಯೋ ಅದೇ ರೀತಿಯಾಗಿ ನಾವು ನೇಮನ್ನು ಟೈಪ್ ಮಾಡಬೇಕಾಗುತ್ತೆ. ಆಧಾರ್ ನಂಬರ್ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಅಥೆಂಟಿಕೇಷನ್ ಆಗಿ ಸಮಯ ತಗೊಳ್ಳುತ್ತಾ ಡೇಟ್ ಆಫ್ ಬರ್ತ್ ಹಾಕಬೇಕು. ಡೇಟ್ ಆಫ್ ಬರ್ತ್ ಹಾಕಿದ ಮೇಲೆ ಏಜು ಬರುತ್ತೆ. ಕೆಟಗರಿ ಕೆಟಗರಿಯಲ್ಲಿ ಎಸ್ ಸಿ ಎಸ್ ಟಿ ಅಂತ ನಾವು ಏನಾದರೂ ಕ್ಲಿಕ್ ಮಾಡಿದಾಗ ಕೆಳಗಡೆದು ಪ್ರವರ್ಗಕ್ಕೆ ಸೇರಿದರ ಅಂಥೇಳಿ ಬರುತ್ತೆ, ಎಸ್ ಅಂತ ಕೊಡಬೇಕು. ಉಳುಕಿದ್ದು ಯಾವುದೇ ಕೆಟಗರಿಗೆ ಬರಲ್ಲ, ಕೇವಲ ಎಸ್ ಸಿ ಎಸ್ ಟಿಗೆ ಮಾತ್ರ ಆ ರೀತಿಯಾಗಿ ಬರುತ್ತೆ. ಮೊಬೈಲ್ ನಂಬರ್ ಹಾಕಬೇಕು. ಮೊಬೈಲ್ ನಂಬರ್ ಹಾಕಿದ ಮೇಲೆ ಮೊಬೈಲ್ ನಂಬರ್ ಬಿಲಾಂಗ್ಸ್ ಟು, ಇದು ಮೊಬೈಲ್ ನಂಬರ್ ಯಾರಿಗೆ ಸೇರಿರುವಂಥದ್ದು, ಗಂಡಂದ, ಹೆಂಡ್ತಿದ ಅಥವಾ ರಿಲೇಷನ್ಗೆ ಯಾರು ಅನ್ನೋದು ಅದಲ್ಲಿ ಬರುತ್ತೆ. ಅದರಲ್ಲಿ ಯಾವುದು ಅನ್ನೋದನ್ನು ಕ್ಲಿಕ್ ಮಾಡಬೇಕು. ಕೆಳಗಡೆ ದಾಖಲೆಯನ್ನು ನಾವು ಕೊಡಬೇಕಾಗುತ್ತೆ, ಎಲಿಜಿಬಿಲಿಟಿ ಪ್ರೂಫ್ ಅಂತ. ನೀವು ಬಿ ಪಿ ಎಲ್ ಕಾರ್ಡ್ ಆಗಿರ್ಬೋದು, ಈ ಶ್ರಮ ಕಾರ್ಡ್ ಆಗಿರ್ಬೋದು, ಅಥವಾ ಕಾರ್ಮಿಕ ಕಾರ್ಡ್ ಆಗಿರ್ಬೋದು, ಅಥವಾ ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು. ಅವುಗಳನ್ನ ನಾವೇನು ಮಾಡಬೇಕು, ಡಾಕ್ಯುಮೆಂಟನ್ನು ಕ್ಲಿಕ್ ಮಾಡಿ ಅದರ ನಂಬರ್ನ ಕೆಳಗಡೆ ಟೈಪ್ ಮಾಡಬೇಕು. ಅದಾದಮೇಲೆ ಯಾವ ದಾಖಲೆ ನೀವು ಕೊಟ್ಟಿದ್ರೆ ಅದನ್ನು ಜೆ ಪಿ ಜಿ ಅಥವಾ ಪಿ ಡಿ ಎಫ್ ಮಾಡಿಬಿಟ್ಟು ಎರಡು ನೂರು ಎಮ್ ಬಿ ಒಳಗಡೆ ನಾವು ಅದನ್ನು ಅಪ್ಲೋಡನ್ನು ಮಾಡಬೇಕಾಗುತ್ತಾ. ಅದಾದ ನಂತರ ತಾಯಿ ಕಾರ್ಡಿನ ರಿಜಿಸ್ಟರ್ ನಂಬರ್ನ ಹಾಕಬೇಕು. ಅದ್ರ ಜೊತೆಗೆ ಯಾವಾಗ ರಿಜಿಸ್ಟ್ರೇಷನ್ ಆಗಿದೆ ತಾಯಿ ಕಾರ್ಡು ಅದರ ಡೇಟನ್ನು ಹಾಕಿಬಿಟ್ಟು, ಹೊಸದಾಗಿ ಇವಾಗ ಬಂದಿರೋದೇನಪ್ಪ ಅಂದರೆ ಮೊದಲು ತಾವೇ ತಾಯಿ ಕಾರ್ಡನ್ನು ದಾಖಲೆನ ಮಾಡ್ತಿದ್ವಿ ಅಷ್ಟೇ, ಇವಾಗ ತಾಯಿ ಕಾರ್ಡನ್ನು ಅಪ್ಲೋಡು ಮಾಡಬೇಕಾಗುತ್ತೆ. ಜೆ ಪಿ ಜಿ ಅಥವಾ ಪಿ ಡಿ ಎಫ್ನಲ್ಲಿ ನಾವು ಅಪ್ಲೋಡ್ ಮಾಡಬೇಕು. ಹಾಗಾಗಿ ಅದನ್ನು ಜೆ ಪಿ ಜಿ ಅಥವಾ ಪಿ ಡಿ ಎಫ್ ಮಾಡಿಬಿಟ್ಟು ಎರಡುನೂರು ಎಮ್ ಬಿ ಒಳಗಡೆಗೆ ಅದು ಇರುವ ಹಾಗೆ ನೋಡ್ಕೊಂಡ್ಬಿಟ್ಟು ಅದನ್ನು ಚೂಸ್ ಫೈಲಲ್ಲಿ ಅಪ್ಲೋಡನ್ನು ಮಾಡಬೇಕು. ಇದು ಹೊಸದಾಗಿ ಬಂದಿರುವಂಥದ್ದು. ಹಾಗೆ ತಾಯಿ ಕಾರ್ಡನ್ನು ಕಡ್ಡಾಯವಾಗಿ ಸಂಪೂರ್ಣವಾದ ಮಾಹಿತಿ ಇರುವಂಥ ಒಂದು ಪೇಜನ್ನು, ಹೆಸರು, ಡೇಟ್ ಆಫ್ ಬರ್ತ್ ಎಲ್ಲ ಇರುವಂಥದ್ದನ್ನು, ರಿಜಿಸ್ಟ್ರೇಷನ್ ನಂಬರ್ ಇರುವಂಥದ್ದನ್ನು ನೋಡಿಬಿಟ್ಟು ಫೋಟೋ ತೆಗೆದು ಪಿ ಡಿ ಎಫ್ ಅಥವಾ ಜೆ ಪಿ ಜಿ ಮಾಡಿ ಅಪ್ಲೋಡನ್ನು ಮಾಡುವುದು. ಉಳ್ಕಿದ್ದು L M P A N C ಅದನ್ನೆಲ್ಲ ನಾವು ಮೊದಲಿಂದ ಹಾಕ್ಕೊಳ್ತಾ ಬಂದಿದ್ದೇವೆ. ಎಲ್ಲದರ ಬಗ್ಗೆ ನಮಗೆ ಇದರ ಮಾಹಿತಿ ಇದೆ. ಇವಾಗ ಬಂದಿರುವಂಥದ್ದು ಹೊಸದಾಗಿ ಬಂದಿರುವಂಥ ತಾಯಿ ಕಾರ್ಡ್ ಮಾತ್ರ ಅಪ್ಲೋಡ್ ಮಾಡಿರುವಂಥದ್ದು. ಹಾಗಾಗಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಡು ಸಂಪೂರ್ಣವಾಗಿ ಸರಿಯಾಗಿ ಮಾಹಿತಿಯನ್ನು ದಾಖಲಿಸಿ, ಅದ್ರ ಜೊತೆಗೆ ಪ್ರಧಾನಮಂತ್ರಿ ಮಾತೃವಂದನೆಗೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು, ಇಮ್ಯುನೈಸೇಷನ್ ಹಾಕುವಂಥದ್ದು ಹೇಗೆ, ಸೆಕೆಂಡ್ ಚಿಲ್ಡ್ರನ್ದು ಚಿಲ್ಡ್ರನ್ ಬಗ್ಗೆ ಇಮ್ಯುನೈಸೇಷನ್ ಮಾಹಿತಿ ಹಾಕುವಂಥದ್ದೇನು, ಅಪ್ಲಿಕೇಶನ್ ಹಾಕುವಂಥದ್ದೇನು, ಇದ್ರ ಬಗ್ಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋಗಳಿದ್ದಾವೆ, ಸಬ್ಸ್ಕ್ರೈಬ್ ಆದರೆ ಖಂಡಿತ ಸಿಗುತ್ತೆ, ನೋಡಿ ಸರಿಯಾದ ಮಾಹಿತಿಯನ್ನು ದಾಖಲಿಸೋ ಜೊತೆಗೆ ನನ್ನ ಚಾನಲ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಹೊಸ ಹೊಸ ಮಾಹಿತಿನ ತಿಳಿದುಕೊಳ್ಳಿ ಅಂತ ಹೇಳ್ತಾ, ಇಲ್ಲಿವರೆಗೂ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅರ್ಥ ಮಾಡ್ಕೊಳ್ಳೋದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.